ಸರ್ ನಮಸ್ಕಾರ, ನಮ್ಮ ಹೆಸರು ರವಿಕುಮಾರ್ ಅಂತ ಮದ್ದೂರಿಂದ ಮಾತಾಡ್ತಾ ಇದ್ದೀವಿ. ನಾವು ಮಾಡೋದು ಫೆನ್ಸಿಂಗ್ ಕಾಂಟ್ರಾಕ್ಟು. ಈಗ ಇದು ಲ್ಯಾಂಡ್ ಬಂದು ನಿಮಗೆ ಕೊಪ್ಪದ ಹತ್ರ ಇರೋದು, ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ, ಕೊಪ್ಪ ಹೋಬಳಿ, ಕೊಪ್ಪದ ಹತ್ರ ಇರೋದು ಇದು. ಇದು ಬಂದು ನಿಮಗೆ ಒಂದು ಮುಕ್ಕಾಲು ಎಕರೆ ಇದೆ, ಮೂವತ್ತು ಕುಂಟೆ ಜಮೀನಲ್ಲಿ ಮಾಡಿರೋದು ಇದು. ತುಂಬ ಚೆನ್ನಾಗಿ ಮಾಡಿದ್ವಿ ನೋಡಿ, ಹಂಗೆ ಇದು ಫೆನ್ಸಿಂಗ್ ಮಾಡಿರೋದು. ಇವರು ತಂತಿ ಕೇಳಿದ್ರು, ಆಮೇಲೆ ತಂತಿ ಬೇಡ ಮೆಶ್ಶೆ ಹಾಕೊಡಿ ಅಂತ ಹೇಳಿದ್ರು. ತಂತಿ ಬೇಕಾ ನಿಮ್ಗೆ ಯಾವ್ದು ಬೇಕು ಅಂತ ಕೇಳಿದ್ಕೆ ಸೇಫ್ಟಿ ಇರಲಿ ಅಂದ್ಬಿಟ್ಟು ಮೆಸ್ ಹಾಕ್ಸ್ಕೊಂಡವ್ರೆ. ಈಗ ತಂತಿ ಬೇಕೋ, ಮೆಶ್ ಬೇಕೋ, ನಾಟೆಡ್ ಬೇಕೋ, ಯಾವ ಥರ ಅವ್ರು ಕೇಳ್ತಾರೆ ಆ ಥರ ಮಾಡ್ಕೊಡ್ತೀವಿ ಸರ್. ತುಂಬ ಚೆನ್ನಾಗಿ ಮಾಡ್ಕೊಟ್ಟಿದ್ದೀವಿ.
ಓಕೆ
ಯಾವುದೇ ಜಿಲ್ಲೆ ಆಗಲಿ ನೀವು ಎಲ್ಲಿ ಹೇಳ್ತೀರೋ ಅಲ್ಲಿಗೆ ನಾವು ವರ್ಕ್ ಮಾಡಿಕೊಡ್ತೀವಿ. ಮತ್ತು ಲೇಬರ್ ಟೀಮು ಎಲ್ಲ ಇದರಲ್ಲೆಲ್ಲ ತುಂಬ ಚೆನ್ನಾಗಿದೆ. ನಾಲ್ಕೈದು ಟೀಮ್ ಇದೆ, ಒಂದು ಇಪ್ಪತ್ತು ಇಪ್ಪತ್ತು ಜನ ಟೀಮು. ನೀವು ಎಲ್ಲಿ ಹೇಳ್ತೀರೋ ಅಲ್ಲಿ ಕೆಲಸ ಮಾಡ್ಕೊಡ್ತೀವಿ ಸರ್.
ಓಕೆ, ಫೆನ್ಸಿಂಗ್ ಮಾಡ್ಕೊಡ್ತೀನಿ ಅಂತಂದರೆ ಸರ್ ನೀವು ಎಷ್ಟು ಟೈಪ್ ಮಾಡ್ಕೊಡ್ತೀರಾ?
ನಾಲ್ಕು ಟೈಪ್ ಇದೆ sir. Knotted mesh, ಜಾಲರಿ ಮೆಶ್ಶು, ಪಾರ್ಕಿಂಗು, ಫೆನ್ಸಿಂಗು. ಫೆನ್ಸಿಂಗಲ್ಲಿ ನಾಲ್ಕೈದು ಥರ ಇದೆ. ನೀವು ಯಾವ್ದು ಕೇಳಿದ್ರು ನಾನು ಮಾಡ್ಕೊಡ್ತೀನಿ ಸರ್. ಅತಿ ಕಮ್ಮಿ ಅಂದರೆ tantibeli ಫೆನ್ಸಿಂಗಲ್ಲಿ ಬಾರ್ಗೆಡ್ ವೈರು ಚೆನ್ನಾಗಿ ಬರುತ್ತೆ,
ಓಕೆ ಸರ್, ಕಲ್ಲೇ ಆಗಲಿ ತಂತಿನೇ ಆಗಲಿ ಸರ್, ಕ್ವಾಲಿಟಿ ಹೇಗಿದೆ ಸರ್?
ತುಂಬ ಚೆನ್ನಾಗಿದೆ ನೋಡಿ ಸರ್. ಇದು ಬಂದು ನಿಮಗೆ ಇದು ಎಂಟಡಿ ಕಲ್ಲು. ಇದು ನಾನು ನೋಡಿ ಸರ್, ನನ್ನ ಹೈಟ್ ಇದೆ, ಆರು ಅಡಿ ಹೈಟ್ ಇದೆ ಇದು.
ಓಕೆ
ಇದು ಬಂದು ನೋಡಿ, ಇವರು ತಂತಿ ಮೂರು ಲೈನ್ ಆದರೆ ಸಾಕು, ಬಟ್ ಇವರು ಐದು ಲೈನ್ ಹಾಕ್ಸ್ಕೊಂಡಿದ್ದಾರೆ ತಂತಿ. ಇನ್ನೂ ಬಂದೋಬಸ್ತಾಗಿರ್ಬೇಕು ಅಂದ್ಬಿಟ್ಟು ಐದು ಲೈನ್ ತಂತಿ ಹಾಕ್ಸ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ ಸರ್ ಇದು ಕೆಲಸ. ಬಟ್ ಯಾವುದು ಕೇಳ್ತಾರೆ ಅದ್ರ ಮೇಲೆ ಹಾಕ್ಕೊಡ್ತೀವಿ. ಬಟ್ ಟಾಟಾ ಹಾಕ್ಸ್ಕೊಂಡ್ರೆ ತುಂಬ ಚೆನ್ನಾಗಿರ್ತದೆ. Ten gauge mesh, hundred G S M. But ಕೆಲವ್ರು ಹಾಕ್ತವ್ರೆ ಎಲ್ಲ ಟ್ವೆಲ್ ಗೇಜು ಫೋರ್ಟೀನ್ ಗೇಜ್ ಹಾಕ್ಬಿಟ್ಟು ಎಲ್ಲ ಒಂದು ಹತ್ತು ವರ್ಷ ಹದಿನೈದು ವರ್ಷಕ್ಕೆಲ್ಲ ಅದೇ ಬಿದ್ದೋಗ್ಬಿಡ್ತದೆ. ಆ ಥರ ಎಲ್ಲ ಮೆಟೀರಿಯಲ್ ಹಾಕ್ತಾರೆ. ಕೆಲವು ಜನಕ್ಕೆ ಗೊತ್ತಾಗಲ್ಲ. ಬಟ್ ಗೊತ್ತಿರೋರು ಯಾರು ಮೆಟೀರಿಯಲ್ ಕಳಪೆ ಮೆಟೀರಿಯಲ್ ಹಾಕ್ಸ್ಕೊಳ್ಳಲ್ಲ. ನಾನು ಹೇಳೋದೇನು ಅಂದರೆ, ಯಾರೇ ರೈತರಾಗಲಿ, ಯಾರೇ ಈಗ ಒಂದು ಈಗ ಜಮೀನುಗಳು ತಗೊಂಡಿರ್ತಾರೆ ಬೆಂಗಳೂರಿಂದ ಬಂದು I T B ಟಿಲಿರೋರು ಎಲ್ಲ ಇದು ಮಾಡಿರೋರು, ಅವ್ರಿಗೆ ಯಾವುದೇ ರೀತಿ ಮೋಸ ಹೋಗೋದು ಬೇಡ. ನೀವು ಖಂಡಿತ ಡಿಸ್ಪ್ಲೇ ನಂಬರ್ ಕೊಟ್ಟಿರ್ತೀನಿ. ಯಾವುದೇ ಜಿಲ್ಲೆ ಆಗಲಿ, ಮಂಡ್ಯ ಆಗ್ಬೋದು, ರಾಮನಗರ ಆಗ್ಬೋದು, ಹಾಸನ ಇರ್ಬೋದು, ತುಮಕೂರು ಇರ್ಬೋದು, ಈ ಕಡೆ ಗುಂಡ್ಲುಪೇಟೆ, ನಂಜನಗೂಡು, ಮೈಸೂರು, ಹುಣಸೂರು, ಎಲ್ಲೇ ಆದ್ರೂ ನನ್ನ ನಂಬರ್ ಕಾಂಟ್ಯಾಕ್ಟ್ ಮಾಡಿ. sr_enterprises ಅಂತ ಮದ್ದೂರಲ್ಲಿ ಆಫೀಸ್ ಇದೆ. ಖಂಡಿತ ನೀವು ಎಲ್ಲಿ ಹೇಳ್ತೀರೋ ಅಲ್ಲಿ ಬಂದು ನಾನೇ ಲ್ಯಾಂಡ್ ನೋಡಿಕೊಂಡು ವಿಸಿಟ್ ಮಾಡಿ ವರ್ಕು ನೀಟಾಗಿ ಮುಗಿಸ್ಕೊಡ್ತೀನಿ, ನೀಟಾಗಿ ಕೆಲಸ ಮಾಡಿಕೊಡ್ತೀನಿ ಸರ್. ನಾವು ಹತ್ತು ವರ್ಷ ಫ್ರೀ ಸರ್ವಿಸ್ ಕೊಟ್ಟಿದ್ದೀವಿ. ಈಗ ಕೆಲವು ಕೆಲವು ಈಗ ಕಲ್ಲೆಲ್ಲ ನಿಲ್ಸಿರ್ತೀವಿ, ಏನೋ ಬೈ ಚಾನ್ಸ್ ಹತಾಚುರಿಯಾಗಿ ಬಿದ್ದೋಗ್ಬೋದು, ಇಲ್ಲ ಏನಾರು ಒಂದು ತಂತಿ ಕಟ್ಟಾಗ್ಬೋದು, ಮೆಸ್ ಏನಾರು ಯಾರು ಎಳ್ದ್ಬಿಡು, ಈ ಥರ ಇದ್ದರೆ ನಿಮಗೆ ಫ್ರೀ ಸರ್ವಿಸ್ ಇರ್ತದೆ. ಹತ್ತು ವರ್ಷ ಒಳಗಡೆ ಯಾವಾಗ ಬೇಕಾದ್ರೂ ನೀವು ಕಾಲ್ ಮಾಡಿದ್ರು ನಾನು ಬಂದು fencing work ನೀಟಾಗಿ ನೀಟಾಗಿ ರೀವರ್ಕ್ ಮಾಡಿಕೊಡ್ತೀವಿ.
ಓಕೆ ಓಕೆ ಸರ್, ವರ್ಕಿಂಗ್ ಮಾಡುವಾಗಲೇ ಎಷ್ಟು ಕ್ವಾಲಿಟಿಯಾಗಿ ಮಾಡಿಕೊಡ್ತೀರಾ ಸರ್ ನೀವು?
ಯಾವುದೇ ರೀತಿ ಕಾಸ್ಟ್ ತಗೊಳ್ಳಲ್ಲ. ತುಂಬ ಕ್ವಾಲಿಟಿ ಚೆನ್ನಾಗಿ ನೋಡಿ ಸರ್, ಹಂಗೆ ತುಂಬ ಕ್ವಾಲಿಟಿ ಎಲ್ಲ ಚೆನ್ನಾಗಿರ್ತದೆ. ನಿಮ್ಗೆ ಈಗ ಏನೇ ಅಂದರೆ ಒಳಗಡೆ ಯಾವುದೇ ಹಸು ಆಗಲಿ, ಕುರಿ ಕುರಿ ಆಗಲಿ, ಮತ್ತು ಯಾವುದೇ ಪ್ರಾಣಿಗಳಾಗಲಿ, ಮತ್ತು ಯಾರು ಏನು ಒಳಗಡೆ ಹೋಗ್ಬಾರ್ದು. ಈಗ ಇವ್ರ ಒಳಗಡೆ ಏನೋ ಫೆನ್ಸಿಂಗ್ ಹಾಕಿ ಇದು ಮಾಮೂಲಿ ಬೋರು, ಮತ್ತು ಏನೋ ತೆಂಗಿನ ಸೊಸಿ ಅವು ಇವು ಏನೋ ಒಂದು ಹಾಕೊಂಡಿರ್ತಾರೆ. ಅದಕ್ಕಾಗಿ ಸುರಕ್ಷತೆಗೆ ಇದು ಹಾಕೊಂಡ್ರೆ ತುಂಬ ಚೆನ್ನಾಗಿರ್ತದೆ ಸರ್. ಅತಿ ಕಮ್ಮಿ ಬಜೆಟು ಚೆನ್ನಾಗಿರ್ತದೆ ಸರ್.
ಓಕೆ, ಸರ್ವಿಸ್ ಎಲ್ಲ ಆಲ್ ಓವರ್ ಕರ್ನಾಟಕ ಇದೆಯಾ?
ಆಲ್ ಓವರ್ ಕರ್ನಾಟಕ ಮಾಡ್ತಾಯಿದ್ದೀವಿ ಸರ್. ಸುಮಾರು ಒಂದು ಹತ್ತು ಹನ್ನೆರಡು ಜಿಲ್ಲೆ ಮಾಡ್ತಾಯಿದ್ದೀವಿ. ತುಂಬ ಚೆನ್ನಾಗಿ ಮಾಡ್ಕೊಡ್ತೀವಿ ಸರ್. ಆರು ಅಡಿ ಕಲ್ಲು, ಏಳು ಅಡಿ ಕಲ್ಲು, ಎಂಟು ಅಡಿ, ಒಂಬತ್ತು ಅಡಿ, ಹತ್ತು ಅಡಿ ಕಲ್ಲಲ್ಲಿ ಯಾವ ಥರ ಕೇಳಿದ್ರು ಕೊಡ್ತೀವಿ. ಮತ್ತು ಸೈಜಲ್ಲಿ ಆರು ಇಂಚು ಏಳು ಇಂಚಿಗೆ ದಪ್ಪ ಇರಬೇಕು ಕಲ್ಲು ಅಂತಾರೆ, ಆ ಥರದಲ್ಲೂ ಕೊಡ್ತಾಯಿದ್ದೀವಿ. ಆಮೇಲೆ ಮೆಸ್ ಕೇಳಿದ್ರೆ ಬರೀ ಮೆಸ್ ಬೇಕು ಅಂದರೆ ಮೆಸ್ಸನ್ನು ಟ್ರಾನ್ಸ್ಪೋರ್ಟ್ ಮಾಡಿಕೊಡ್ತೀವಿ. ನಮ್ಮದೇ ನಮ್ಮ ಸ್ನೇಹಿತರದ್ದು ಫ್ಯಾಕ್ಟ್ರಿ ಇದೆ, ಹಂಗಾಗಿ ನಿಮ್ಗೆ ಮೆಸ್ಸನ್ನು ಟ್ರಾನ್ಸ್ಪೋರ್ಟ್ ಡೆಲಿವರಿ ಕೊಡ್ತೀವಿ ಸರ್. ಹೆಚ್ಚು ಕಮ್ಮಿ ಒಂದು ಆರುನೂರಿಂದ ಏಳ್ನೂರು ಕೆಲಸ ಮಾಡಿದ್ದೀವಿ, ಎಲ್ಲೂ ಒಂದು ಫೇಲ್ಯೂರ್ ಬಂದಿಲ್ಲ. ತುಂಬ ಚೆನ್ನಾಗಿ ನಡೀತಾ ಸರ್. ಈಗ ಪ್ರೆಸೆಂಟ್ ನಾಲ್ಕೈದು ವರ್ಕ್ ನಡೀತಾ ಇದೆ. ಒಂದು ಇಲ್ಲ ಅಂದ್ರೆ ಒಂದು ನೂರು ನೂರಿಪ್ಪತ್ತು ಜನ ಲೇಬರ್ಗಳ ಇದ್ದಾರೆ. ತುಂಬ ಚೆನ್ನಾಗಿ ಮಾಡ್ಕೊಡ್ತಾ ಇದೀವಿ ಕೆಲಸ. ಕಾಂಟ್ಯಾಕ್ಟ್ ಮಾಡಿ, ಖಂಡಿತ ನಿಮಗೆ ನಿಮ್ಮ ನಂಬಿಕೆಗೆ ಯಾವತ್ತೂ ಇದಾಗಲ್ಲ. ನೀವು ಕಾಲ್ ಮಾಡಿ ಸರ್, ಖಂಡಿತ ಮಾಡ್ಕೊಡ್ತೀನಿ.
ಅಷ್ಟು ರೈತರುಗಳಿಗೆ.
ಹೌದು ಹೌದು, ರೈತರೇ ಆಗಲಿ, ರಿಯಲ್ ಎಸ್ಟೇಟು ಮತ್ತು I T B T engineers ಯಾರೇ ಆದ್ರೂ ಸಹ ನೀಟಾಗಿ ಕೆಲಸ ಮಾಡ್ಕೊಡ್ತೀವಿ. ಅವ್ರಿಗೆ ಯಾವುದೇ ರೀತಿ ಇದಾಗ್ದಂಗೆ ಒಂದು ನಂಬಿಕೆ ಉಳಿಸ್ಕೋತೀವಿ ಸರ್. ಈಗ ನಾರ್ಮಲಾಗಿ ಈಗ ಒಂದು ಕಾಂಪೌಂಡು ಮತ್ತು ಬೇರೆ ಈಗ ಇದ್ರ ಬಂದಾಗಿಂದ ಈಗ ಸಿಮೆಂಟು ಇದರಿಂದ ವಾಲು ಇವೆಲ್ಲ ಮಾಡೋದ್ರಿಂದ ಅದಕ್ಕೂ ಇದಕ್ಕೂ ಇದು ಮಾಡಿಕೊಂಡ್ರೆ tantibeli ಮೆಶ್ಶು ಇವೆಲ್ಲ ಕಮ್ಮಿ ಬಜೆಟ್ ಬೀಳ್ಬೋದು. ಖಂಡಿತ ಎಷ್ಟು ರೀಸನಬಲ್ ಆಯ್ತದ. Krushi Parichaya ಕಡೆಯಿಂದ ಯಾರೇ ಕಾಲ್ ಮಾಡಿದ್ರು ಖಂಡಿತ ಎಷ್ಟು ಬಜೆಟಲ್ಲಿ ಕಮ್ಮಿ ಆಗುತ್ತೋ ಅಷ್ಟು ಬಜೆಟಲ್ಲಿ ಕಮ್ಮಿ ನಿಮಗೆ ನಿಮಗೆ ರೀಸೆಂಟಾಗಿ ಮಾಡ್ಕೊಡ್ತೀವಿ ಸರ್.